Very wrong age. ನಾನು ಎಲ್ರಿಗೂ ಹೇಳಕ್ ಅದನ್ನೇ I want to just convey that.
ಇದನ್ನ ಹೇಳಿ, ಎಸ್, ಇದನ್ನ ಹೇಳಿ.
15 ವರ್ಷ ಅದ್ರಲ್ಲಿ ಏನು ಗೊತ್ತಿರುತ್ತೆ ಇಬ್ರಿಗೂ. ಆ ಮನುಷ್ಯನಿಗೆ ನನಗೆ ಟೈಮ್ ಕೊಡೋಕ್ಕಾಗಲಿಲ್ಲ. ಆ ಮನುಷ್ಯ he got lil diverted. ನಾನೊಬ್ಳೆ ಆ್ಯಕ್ಚುಲಿ ಆ ರಿಲೇಷನ್ಶಿಪ್ ವರ್ಕ್ ಆಗ್ಬೇಕು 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 ಆಗ್ಬೇಕಂತ ತುಂಬಾನೇ ಫೋರ್ಸ್ ಮಾಡಿಟ್ಟಂಥ ರಿಲೇಷನ್ಶಿಪ್. ಆ್ಯಕ್ಚುಲಿ I forced ಆ ಮನುಷ್ಯನೂ ಕೂಡ, ನೀನು ಇರಬೇಕು ಅಂದರೆ ಈಗ ನಾನು ನಿನ್ನನ್ನು ಪ್ರೀತಿಸ್ಬಿಟ್ಟಿದ್ದೀನಿ, ನನ್ನ ಜೀವನದಲ್ಲಿ ನೀನು ಒಬ್ಬನೇ.
ವೀಕ್ಷಕರೇ, ಬಾಲನಟಿ ಖ್ಯಾತಿಯ ನಟಿ Namrutha Gowda ಅವರು ಆರಂಭದಲ್ಲಿ ಬಾಲನಟಿಯಾಗಿ ಸೀರಿಯಲ್, ಸಿನಿಮಾಗಳಲ್ಲಿ ಕಮಾಲ್ ಮಾಡಿದ್ದರು. ನಮ್ರತಾಗಿ ನಾಗಿಣಿ ಧಾರಾವಾಹಿ ಮೂಲಕ ಹೆಚ್ಚಿನ ಜನಪ್ರಿಯತೆ ಸಿಕ್ಕಿತು. ಬಿಗ್ ಬಾಸ್ ಶೋಗೆ ಹೋಗಿ ಬಂದ ನಂತರ ಹೆಚ್ಚು ಸಿನಿಮಾ ಅವಕಾಶಗಳು ಅವರಿಗೆ ಸಿಗುತ್ತಿವೆ. ಈ ಮಧ್ಯೆ ಮೊದಲ ಬಾರಿಗೆ ತಮ್ಮ ಲವ್ ಲೈಫ್ ಟ್ರೋಲ್ಗಳ ಬಗ್ಗೆ Namrutha Gowda ಮಾತನಾಡಿದ್ದಾರೆ. ಹೌದು ವೀಕ್ಷಕರೇ, ಸಂದರ್ಶನ ಒಂದರಲ್ಲಿ ಮಾತನಾಡಿರುವ ನಟಿ ನಮ್ರತಾ, ನನ್ನ ಜೀವನದಲ್ಲೂ ಒಂದು ಬಾರಿ ಪ್ರೀತಿಯಾಗಿತ್ತು. ಇಲ್ಲಿಯವರೆಗೂ ಅದೇ ಮೊದಲು ಮತ್ತು ಕೊನೆಯ ಪ್ರೀತಿಯಾಗಿ ಉಳಿದುಕೊಂಡಿದೆ. ಆಗಸ್ಟ್ SSLC ಮುಗಿಸಿ PUCಗೆ ಕಾಲಿಟ್ಟಿದ್ದೆ. ಒಂದು ಹುಡುಗ ನನ್ನ ಹಿಂದೆ ಬಿದ್ದು ತುಂಬಾ ಕಾಡಿಸಿ ನನ್ನನ್ನು ಪ್ರೀತಿಸಿದ್ದ. ಮೊದಮೊದಲು ನಂಗೆ ಅವರನ್ನ ಕಂಡರೆ ಇಷ್ಟ ಆಗುತ್ತಿರಲಿಲ್ಲ. ಆಮೇಲೆ ಒಪ್ಪಿಕೊಂಡೆ. ನಮ್ಮ ಕಾಲೇಜಿನಲ್ಲಿ ನಮ್ಮ ಲವ್ ಸ್ಟೋರಿ ತುಂಬಾ ಫೇಮಸ್ ಆಗಿತ್ತು. ಆಗ ನಾವಿಬ್ಬರು ತುಂಬಾ ಚಿಕ್ಕವರು. PUC ಆದ ತಕ್ಷಣ ನಾನು ಈ ಇಂಡಸ್ಟ್ರಿಗೆ ಬಂದೆ. ಅವರಿಗೆ ಟೈಮ್ ಕೊಡೋಕೆ ಆಗುತ್ತಿರಲಿಲ್ಲ. ಆದ್ರೆ ಅದೇ ಕಾರಣಕ್ಕೆ ಅವರು ನನ್ನಿಂದ ದೂರ ಸರಿದ್ರು ಎಂದು ಹೇಳಿಕೊಂಡಿದ್ದಾರೆ. ನಾನು ಬೇಕು ಅಂತ ಅವರೇ ನನ್ನ ಹಿಂದೆ ಬಿದ್ದಿದ್ದರು. ಪ್ರೀತಿ ಮಾಡಿದೆ ಅನ್ನೋ ಒಂದೇ ಕಾರಣಕ್ಕೆ ನನ್ನ ಜೀವನದಲ್ಲಿ ನೀನು ಇರಬೇಕು ಅಂತ ತುಂಬಾ ಒತ್ತಾಯ ಮಾಡುತ್ತಿದ್ದೆ. ಮದುವೆಯಾಗಬೇಕು ಅಂತೆಲ್ಲ ಅಂದುಕೊಂಡಿದ್ದೆ. ಸಮಯ ಕಳೆಯುತ್ತಿದ್ದಂತೆಯೇ ನಾನು ಪ್ರೀತಿ ಮಾಡುತ್ತಿದ್ದ ಹುಡುಗ ಬದಲಾಗುತ್ತಾ ಹೋದರು. ನಂತರದಲ್ಲಿ ನಾನು ತುಂಬಾ ಕುಗ್ಗಿದ್ದೆ. 6 ತಿಂಗಳ ಕಾಲ ಡಿಪ್ರೆಸ್ ಆಗಿದ್ದೆ. ತದನಂತರ ಕಷ್ಟಪಟ್ಟು ಆ ಸಂಬಂಧದಿಂದ ಹೊರಬಂದೆ. ಈಗ ಅವರು ಎಲ್ಲಿದ್ದಾರೆ, ಏನು ಮಾಡುತ್ತಿದ್ದಾರೆ ಅನ್ನೋದು ನನಗೆ ಗೊತ್ತಿಲ್ಲ. ಆದ್ರೆ ತುಂಬಾ ಚಿಕ್ಕ ವಯಸ್ಸಿನಲ್ಲಿ ಪ್ರೀತಿಗೆ ಕಮಿಟ್ ಆಗೋದು ತಪ್ಪು ಎಂದು ಈಗಿನ ಪೀಳಿಗೆಗೆ Namrutha Gowda ಸಲಹೆ ನೀಡಿದ್ದಾರೆ. ಇನ್ನು Namrutha Gowda bikini video troll ಬಗ್ಗೆ ರಿಯಾಕ್ಟ್ ಮಾಡಿದ್ದಾರೆ. ನನಗೆ ಬ್ರೇಕಪ್ ಆದಾಗ ಬಾಡಿ ಟೋನ್ ಮಾಡಿ ಬಿಕಿನಿ ಹಾಕಬೇಕು ಅನ್ನೋ ಛಲವಿತ್ತು. ಅದರಂತೆ ನಾನು ಮತ್ತು ಗೆಳತಿ ಐಶ್ವರ್ಯ ಶಿಂದೋಗಿ ಸೀರಿಯಲ್ನಿಂದ ಬ್ರೇಕ್ ತಗೊಂಡು ಬಾಲಿ ಹೋಗಿದ್ವಿ, ವಾಪಸ್ ಇಲ್ಲಿ ಬಂದು ನೋಡಿದ್ದರೆ ಫುಲ್ ಟ್ರೋಲ್ ಮಾಡಿದ್ದಾರೆ. ನನ್ನ ದೇಹ, ನನ್ನ ದುಡ್ಡು, ನಾನು ಸಂಪಾದನೆ ಮಾಡಿ ತೆಗೆದುಕೊಂಡಿರುವ ಬಿಕಿನಿ, ನಾನೇನು ಮಾಡಿದ್ದೀನಿ, ಅವರಿಗೆಲ್ಲ ನನ್ನನ್ನ ಯಾಕೆ ಹಿಂಗೆ ಟ್ರೋಲ್ ಮಾಡುತ್ತಿದ್ದಾರೆ ಅಂತಲೂ ಅಳುತ್ತಿದ್ದೆ ಎಂದು ನಮ್ರತಾ ಬೇಸರ ವ್ಯಕ್ತಪಡಿಸಿದ್ದಾರೆ. ಇನ್ನು ಲವ್ ಬ್ರೇಕಪ್ ಬಳಿಕ ನನ್ನ ಜೀವನದ ಡೆವಲಪ್ಮೆಂಟ್ ಬಗ್ಗೆ ಹೆಚ್ಚಿನ ಆದ್ಯತೆ ನೀಡುತ್ತಾ ಬಂದಿದ್ದೇನೆ. ಇವತ್ತು ನನ್ನ ಬಳಿ ಬೆಂಗಳೂರಿನಲ್ಲಿ ಐಷಾರಾಮಿ ಮನೆ ಹಾಗೂ ಕಾರುಗಳಿವೆ, ಕೈ ತುಂಬಾ ಹಣ ಕೂಡ ಇದೆ. ಜೀವನದಲ್ಲಿ ಇಷ್ಟೆಲ್ಲ ಇದ್ದಾಗ ಮದುವೆ ಜೀವನ ಮುಖ್ಯವಾಗುವುದಿಲ್ಲ ಎನ್ನುತ್ತಾರೆ Namrutha Gowda.